ಎಂತ ಮಾಡಿಯಾ? ಏನು ಹಾರು ಹಾರು ಜಂಪ್ ಮಾಡು. ಹಾ ಹಾ ಜನ ಹೇಳು, ನಿನ್ನ ಚಾನಲ್ ಹೆಸರು ಹೇಳು.
Janya Dream World channel.
Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು Sunday Vlog ಮಾಡ್ತಾ ಇದ್ದೀನಿ. ಅಂದರೆ ಮಕ್ಕಳೆಲ್ಲ ಮನೆಯಲ್ಲಿದ್ದಾರೆ. ಸಂಡೇ ಆದರೂ ಕೂಡ ಅವರು ಮನೇಲಿಲ್ಲ, ಎಲ್ಲಿಗೆ ಹೋಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಮತ್ತು ಇವತ್ತು ಒಂದು ಸಂಡೇ ಇಡೀ ದಿನ ಅವರು ಮನೇಲಿ ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅದೆಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲವನ್ನು ನೋಡೋದಕ್ಕಿಂತ ನನ್ನ ನೋಡ್ತಾ ಇದ್ದೀರಿ ಅನ್ನೋದಾದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಇದರಿಂದ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲನೇದಾಗಿ ತಲುಪುತ್ತೆ ಅಂತ ಹೇಳ್ತಾ, ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬಾ ಮಜಾ ಇರುತ್ತೆ ಇದೊಂದು ವ್ಲಾಗಲ್ಲಿ. ಮಕ್ಕಳ ಒಂದು ದಿನಚರಿ ಹೇಗಿರುತ್ತೆ, ಮನೇಲಿ ಏನೆಲ್ಲ ಮಾಡ್ತಾರೆ ಅವರು, ಅವ್ರ ಮನೇಲಿ ಇರ್ತಾರಾ ಇಲ್ಲ ಬೇರೆ ಎಲ್ಲಾದರೂ ಇರ್ತಾರಾ, ಎಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋದ ಬಗ್ಗೆ ಕಮೆಂಟ್ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಇದೆಲ್ಲ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇಲ್ಲೆಲ್ಲ ಆನೆ ಬರುತ್ತೆ ನೋಡಿ, ಇದು ಕಲ್ಲು ಬಾಳೆ ಅಂತ ಹೇಳ್ತಾರಲ್ಲ, ಇಲ್ಲೆಲ್ಲ ಆನೆ ಬರುತ್ತೆ. ಲಾಸ್ಟ್ ಟೈಮ್ ಇಲ್ಲೆಲ್ಲ ಬಂದು ಎಲ್ಲ ಸುಮಾರು ಹಾಳು ಮಾಡಿ ಹೋಗಿತ್ತು ಇದು ಮರ ಗಿಡ ಎಲ್ಲ. ಮತ್ತು ಇನ್ನೆಲ್ಲ ಅಲ್ಲಿ ಮೇಲೆ ಬರುತ್ತೆ, ಅದೆಲ್ಲ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಇವಾಗ ಧೈರ್ಯದಲ್ಲಿ ನಿಂತಿದ್ದೀನಿ, ಆನೆ ಬರಲ್ಲ. ಅಲ್ಲಿ ಮೇಲ್ಗಡೆ ಅತ್ತೆ, ನನ್ನ ತಂಗಿ ಎಲ್ಲ ಇದ್ದಾರೆ, ಹಾಗಾಗಿ ಒಂದು ಧೈರ್ಯದಲ್ಲಿ ನಿಂತಿದ್ದೀನಿ. ಸೊ ಓಕೆ, ಹಾಗಾದರೆ ಲೇಟ್ ಮಾಡೋದು ಬೇಡ, ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗೆಯೇ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನೋಡಿ ಇಲ್ಲಿ ಇವರು ಇಡೀ ಮನೆಯಲ್ಲಿ ಅಷ್ಟೊಂದು ಜಾಗ ಇದ್ದರೂ ಕೂಡ, ಮನೆ ಅಂಗಳದಲ್ಲಿ ಕೂಡ ಅಷ್ಟೊಂದು ಜಾಗ ಇದೆ, ಮನೆ ಹತ್ತಿರದಲ್ಲಿ ಎಲ್ಲೂ ಸಾಕಾಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ರಬ್ಬರ್ ಗುಡ್ಡೆಗೆ ಬಂದು ಆಟ ಆಡ್ತಾ ಕೂತ್ಕೊಂಡಿದ್ದಾರೆ. ನಮ್ಮ ಮನೆ ಗೊಂಬೆ ಕೂಡ ನೋಡಿ ಇಲ್ಲೇ ಇದ್ದಾಳೆ ಅವಳು. ಎಲ್ಲರೂ ಒಟ್ಟು ಜೊತೆಗೆ ಸೇರಿಕೊಂಡು ಅವಳು ನೋಡಿ ನಾನು ಮೊಬೈಲ್ ಅಡ್ಡ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ನನ್ನನ್ನು ಕದ್ದು ಕದ್ದು ನೋಡ್ತಾ ಇದ್ದಾಳೆ. ಚಿನ್ನು, ಯಾನ್ವಿಕಾ, ಹಾಗೆಯೇ ಬೆನೀಶಾ, ಜತ್ತು, 4 ಜನ ಇದ್ದಾರೆ. ಜನ್ಯ ಕೂಡ ಇದ್ಲು. ಎಲ್ಲರೂ ಇಲ್ಲೇ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ನಾನು ಬಂದೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಬಟ್ ನಾನು ಈ ಕಡೆ ರೋಡಿಂದಾಗೆ ಬಂದರೆ ಜನ್ಯ ಶಾರ್ಟ್ ಕಟ್ಟಿಂದಾಗಿ ಮನೆಗೆ ಹೋಗಿದ್ದಾಳೆ ವಾಪಸ್. ಮತ್ತು ಇಲ್ಲಿ ಏನಕ್ಕೆ ಬಂದಿದ್ದಾರೆ ಮಕ್ಕಳು ಅಂತಂದರೆ, ನಮ್ಮ ಅತ್ತೆ ಮತ್ತು ಭವ್ಯ ನನ್ನ ತಂಗಿ ಅವರಿಬ್ಬರು ಜೊತೆಗೆ ಸೇರಿಕೊಂಡು ರಬ್ಬರ್ ಗುಡ್ಡೆ ಇದೆಯಲ್ಲ, ಅದು ರಬ್ಬರ್ ಮರದ ಮಧ್ಯ ಮಧ್ಯ ಸ್ವಲ್ಪ ಕಾಫಿ ಗಿಡಗಳನ್ನು ನೆಡ್ತಾ ಇದ್ದಾರೆ. ಹಾಗಾಗಿ ಅವ್ರ ಜೊತೆ ಮಕ್ಕಳು ಕೂಡ ಬಂದಿದ್ದಾರೆ. ಅದೆಲ್ಲ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ನಾನು ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಚಿಂಟುನ ಇನ್ನೂ ಮಲಗಿಸಿರ್ಲಿಲ್ಲ, ಅಂದರೆ ನಮ್ಮ ಕೆಳಗಡೆ ಒಂದು ಮನೆಗೆ ಹೋಗೋದಿತ್ತು. ಹಾಗಾಗಿ ಇನ್ನು ಹೋಗ್ಬಿಟ್ಟು ನಾನು ಚಿಂಟುನ ಮಲಗಿಸ್ಬಿಟ್ಟು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿದೆ, ಅದೆಲ್ಲ ಕೆಲಸ ಮುಗಿಸ್ಕೋಬೇಕು.
ಹಾಗೆ ನೀವಿಲ್ಲಿ ನೋಡ್ತಿರ್ಬೋದು, ನಾನು ಚಿಂಟುನ ಫಸ್ಟ್ ಮಲಗಿಸ್ಕೊಂಡೆ. ಅವನಿಗಂದರೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅವನನ್ನು ನಾನು ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ. ಅವನನ್ನು ಮಲಗಿಸ್ಬಿಟ್ಟೆ. ಮಲಗಿಸ್ಬಿಟ್ಟು ಬಟ್ಟೆ ವಾಶ್ ಮಾಡಿಬಿಟ್ಟು ಇವಾಗ ನೋಡಿ ನನ್ನ ಮಕ್ಕಳ ಸೈನ್ಯ ರೆಡಿಯಾಗಿದೆ, ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಕೆಳಗಡೆ ನಮ್ಮ ಒಬ್ಬರ ಅಣ್ಣನ ಮನೆ ಇದೆ, ಅವರ ವೈಫ್ಗೆ ಡೆಲಿವರಿ ಆಗಿದೆ, ಸೆಕೆಂಡ್ ಡೆಲಿವರಿ. ಅವ್ರು ಲಾಸ್ಟ್ ವೀಕ್ ಕೂಡ ಬಂದಿದ್ದರು, ನಾವು ಪಾಪುನ ನೋಡೋಕೆ ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನಾವು ಎಲ್ಲ ಹೋಗ್ತಾ ಇದ್ದೀವಿ, ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಮನೇಲಿ ಬಿಟ್ಟರೆ ಆಗಲ್ಲ, ಅವನು ಯಾನ್ವಿಕ ಮತ್ತು ಚಿಂಟುಗೆ ಮಲ್ಗೋಕೆ ಬಿಡಲ್ಲ ಅವ್ರು 4 ಜನ. ಹಾಗಾಗಿ ನಾನು ಇವ್ರು 4 ಜನನ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಇದೇ ಮನೆ ಅವ್ರದ್ದು ಎಷ್ಟು ಡೌನಲ್ಲಿದೆ ನೀವು ನೋಡ್ತಿರ್ಬೋದು. ಕೆಲವರಿಗೆ ಇದು ಏನು ರೋಡಪ್ಪ ಅಂತ ಅನಿಸ್ಬೋದು, ಬಟ್ ನಮಗೆ ಇಲ್ಲೆಲ್ಲ ಓಡಾಡಿ ಸ್ವಲ್ಪ ಅಭ್ಯಾಸ ಆಗಿದೆ, ಅಂತ ದೊಡ್ಡ ವಿಶೇಷತೆ ಏನು ಕಾಣಲ್ಲ. ಮತ್ತು ಅವ್ರ ಮನೆಗೆಲ್ಲ ಹೋಗಿ ಬಂದಾದಮೇಲೆ ನಾನು ಅವ್ರ ಮನೆಯಲ್ಲೆಲ್ಲ ಏನು ವೀಡಿಯೋಸ್ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅದಾದಮೇಲೆ ಮತ್ತೆ ಅವ್ರನ್ನ ನಾನು ಕೂತ್ಕೊಳ್ಳೋಕೆ ಬಿಟ್ಟಿಲ್ಲ. ಸ್ವಲ್ಪ ಮಧ್ಯಾಹ್ನ ಅಷ್ಟೊತ್ತಿಗೆ ವಾಪಸ್ ಮನೆಗೆ ಬಂದ್ವಿ. ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ಯಜಮಾನ್ರ ದೊಡ್ಡಪ್ಪನ ಮಗ ಅವರು ಮನೆ ಕಟ್ತಾ ಇದ್ದಾರೆ ಇನ್ನೊಂದು ಕಡೆ. ಇದೆಲ್ಲ ನಮ್ಮ ಯಜಮಾನ್ರ ದೊಡ್ಡಪ್ಪನವರಿಗೆ ಸೇರಿರುವಂಥ ಜಾಗ. ಅವ್ರ ಮಗ ಮನೆ ಕಟ್ತಾ ಇದ್ದಾರೆ. ನಮ್ಮ ಮನೆಯವ್ರಿಗೆ ದೊಡ್ಡ ಅಣ್ಣ ಅವರು. ಹಾಗೆ ಅಲ್ಲಿ ಅವ್ರ ಮನೆ ಸ್ವಲ್ಪ ನೋಡ್ಕೊಂಡು ಬರೋಣ, ಹೇಗೆ ಕಟ್ತಾ ಇದ್ದಾರೆ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಚಿಕ್ಕ ಫಾಲ್ಸ್ ಕೂಡ ಇದೆ, ಅದರಲ್ಲಿ ಸ್ವಲ್ಪ ಮಕ್ಕಳು ಆಟ ಆಡಿಬಿಟ್ಟು ಮತ್ತೆ ಮುಂದೆ ಹೋದರು. ನಾನು ಹೇಳ್ದೆ ಬರೋವಾಗ ಸ್ವಲ್ಪ ಆಟ ಆಡೋಣ, ಇವಾಗ ಸ್ಟಾರ್ಟಿಂಗ್ ಮಳೆ ಬರೋವಂಗಿದೆ, ಸ್ಟಾರ್ಟಿಂಗಲ್ಲಿ ಹೋಗಿ ಮನೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಮತ್ತೆ ನಾವು ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಹರಿಯುವ ನೀರು ತುಂಬಾ ಚೆನ್ನಾಗಿದೆ, ನ್ಯಾಚುರಲ್ ನೀರು ಇದು. ಏನು ದುಡ್ಡು ಕೊಡೋ ಹಾಗೇನಿಲ್ಲ, ಅಷ್ಟು ಚೆನ್ನಾಗಿದೆ ನೀರು. ರಥ ಹೂವು ಫ್ರೆಂಡ್ಸ್, ಇದೆಲ್ಲ ರಥ ಹೂವು ನೀವು ನೋಡಿರ್ಬೋದು. ನೋಡಿ ಇಲ್ಲಿ ಇದೇ ಅವರ ಜಾಗ. ಹಾಗೆ ಇದು ಅಂಗಳ ಪ್ಲೇಸ್. ಹಾಗೆಯೇ ಮನೆ ನೀವು ನೋಡ್ತಾ ಇರ್ಬೋದು ನೋಡಿ, ಕಟ್ತಾ ಇರೋದಷ್ಟೇ, ಇವಾಗ ಸ್ಟಾರ್ಟ್ ಮಾಡಿದ್ದಷ್ಟೇ. ಇನ್ನು ಮನೆ ಎಲ್ಲ ಕಂಪ್ಲೀಟ್ ಆದಮೇಲೆ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ವೀಡಿಯೋ ಮಾಡಿ ತೋರಿಸ್ತೀನಿ. ಮೇಲ್ಗಡೆ ಎಲ್ಲ ರಬ್ಬರ್ ಗುಡ್ಡೆ ಇದೆ. ಹಾಗೆ ಇಲ್ಲಿ ಅಂಗಳ ಮತ್ತು ಮನೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಇನ್ನು ರೆಡಿ ಆಗಬೇಕು. ಹಾಗೆ ಮತ್ತೆ ಇಲ್ಲೆಲ್ಲ ನೋಡಿಕೊಂಡು ನಾವು ಸ್ವಲ್ಪ ಮತ್ತೆ ಹೊರಟ್ವಿ ವಾಪಸ್. ಅಂದರೆ ನಾವು ಬರೋಷ್ಟೊತ್ತಿಗೆ ಅವರಿಬ್ಬರು ಇರಲಿಲ್ಲ, ನಮ್ಮ ಭಾವ ಮತ್ತು ಅಕ್ಕ ಇಬ್ಬರು ಇರಲಿಲ್ಲ, ಅವರು ಬೇರೆ ಯಾವುದೋ ಫಂಕ್ಷನ್ ಮೇಲೆ ಹೊರಗಡೆ ಹೋಗಿದ್ದರು. ನನಗದು ನೆನಪೇ ಬಂದಿಲ್ಲ, ನಾನು ಸೀದಾ ಬಂದೆ. ಅವ್ರದ್ದು ಹಳೆ ಮನೆಯಲ್ಲಿ ಸ್ವಲ್ಪ ಹಿಂದೆಯೇ ಇದೆ, ಅಲ್ಲೂ ಕೂಡ ನೋಡಿದೆ, ಬೀಗ ಹಾಕ್ಬಿಟ್ಟಿದ್ರು. ಮತ್ತೆ ನನಗೆ ಫ್ಲ್ಯಾಶ್ ಆಯಿತು ಅವರಿಲ್ಲ ಅಂತ ಹೇಳಿಬಿಟ್ಟು. ಮತ್ತು ಇಲ್ಲಿ ಜತ್ತು ನಮ್ಮ ಜೊತೆ ಫಸ್ಟಿಗೆ ಬಂದಿಲ್ಲ ಅವನು, ನಾನು ಬರಲ್ಲ ಅಂತ ಹೇಳಿಬಿಟ್ಟು ಮನೆಯಲ್ಲೇ ನಿಂತಿದ್ದ. ಆಮೇಲೆ ಬಂದ, ಮತ್ತೆ ಅವನು ಸ್ವಲ್ಪ ಅಳೋಕೆ ಸ್ಟಾರ್ಟ್ ಮಾಡ್ದ, ನಾನು ಮಾತ್ರ ಮನೆ ನೋಡಿಲ್ಲ, ನೀವೆಲ್ಲ ನೋಡಿದ್ದೀರಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಜನ್ಯನ ವಾಪಸ್ ಕಳಿಸ್ಕೊಟ್ಟೆ. ಹುಷಾರಾಗಿ ಒಳಗಡೆ ಹೋಗ್ಬಿಟ್ಟು ಹೊರಗಡೆಯಿಂದನೇ ಚೆನ್ನಾಗಿ ಸ್ವಲ್ಪ ನೋಡ್ಕೊಂಡು ಬನ್ನಿ ಸಾಕು ಅಂತ ಹೇಳ್ಬಿಟ್ಟು ಒಂದು ಅವನು ಅಳಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಕಳಿಸ್ಕೊಟ್ಟಿದ್ದೀನಿ. ನೀವು ನೋಡಿ ಅಲ್ಲಿ ಸ್ಟಾರ್ಟಿಂಗ್ ಎಷ್ಟು ಫಾಸ್ಟಲ್ಲಿ ಓಡ್ದ ಅಂತ ಹೇಳ್ಬಿಟ್ಟು ಇವಾಗ ವಾಪಸ್ ಬಂದಿದ್ದಾನೆ.
ಚಿನ್ನು ಆ ಕಡೆ ಓಡೋದು ಈ ಕಡೆ ಓಡ್ ಬರೋದು ಇದೇ ಕೆಲಸ ಆಗುತ್ತೆ. ನೋಡಿ ಇಲ್ಲಿ ರೋಡ್ ಹೇಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ಮಕ್ಕಳು ಬಂದರು ಮನೆ ನೋಡ್ಕೊಳ್ಳೋದು. ಸುಮ್ಮನೆ ಅವನಿಗೆ ಏನೋ ಮನೆ ನೋಡ್ಕೊಳ್ಳೋದಂದರೆ ನೋಡೋದಂದರೆ ಅವನಿಗೆ ಏನು ಗೊತ್ತಿರುತ್ತೆ. ಎಲ್ಲರೂ ನೋಡಿದ್ದಾರೆ, ನಾನು ಮಾತ್ರ ನೋಡಿಲ್ಲ ಅಂತ ಸ್ವಲ್ಪ ಅಳ್ತಾ ಇದ್ದ. ಅದಕ್ಕೆ ನೋಡ್ಕೊಂಡು ಬರಲಿ ಅಂತ ಹೇಳಿದೆ. ಹಾಗೆ ನೋಡಿ ಫ್ರೆಂಡ್ಸ್, ನಾವಿವಾಗ ಅಲ್ಲಿ ನಮ್ಮ ಮನೆಯವರ ದೊಡ್ಡಪ್ಪನ ಮಗ ಅವರು ಮನೆ ಕಟ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಅಷ್ಟೇ ಅಲ್ಲಿ ನೋಡೋಕೆ ಅಂತ ಹೇಳಿ ಬಂದಿದ್ದು. ನೀವು ನೋಡಿದ್ರಲ್ಲ ಮನೆ ಎಲ್ಲ ಹೇಗೆ ಕಟ್ಟಿದ್ದಾರೆ ಅಂತ. ಸುಮ್ಮನೆ ನಾನು ನೋಡೇ ಇರಲಿಲ್ಲ ಹೇಗೆ ಮಾಡ್ತಾಯಿದ್ರು ಹಾಗೆ ಅಂತ ಹೇಳ್ಬಿಟ್ಟು ಜಸ್ಟ್ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಮತ್ತು ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಜನ್ನಿ ಇದ್ದಾಳೆ ನೋಡಿ ನನ್ನ ಜೊತೆ. ಅವಳದ್ದಾಗಿರುವಂತಹ ಒಂದು ಹೊಸ ಚಾನಲ್ ರೆಡಿ ಮಾಡ್ಕೊಂಡಿದ್ದಾಳೆ. ಏನು ಚಾನಲ್ಲು ಹೇಗೆ ಹೇಳ್ತಾಳೆ ಅವಳು ಇಂಟ್ರೊಡಕ್ಷನ್ ಹೇಗೆ ಕೊಡ್ತಾಳೆ ಎಲ್ಲ ಅವಳ ಹತ್ರನೇ ಕೇಳೋಣ. ಜನ್ನಿ ಹೇಳು, ನಿನ್ನ ಚಾನಲ್ ಹೆಸರು ಹೇಳು.
Janya dream world channel.
<laughs> ನಂದು ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ ಇದೆಯಲ್ಲ, ಹಾಗಾಗಿ ಅವಳು ಜನ್ಯ ಡ್ರೀಮ್ ವರ್ಲ್ಡ್ ಚಾನಲ್ ಅಂತ ಹೇಳ್ಬಿಟ್ಟು ಚಾನಲ್ ನೇಮು ಅವಳೇ ಕ್ರಿಯೇಟ್ ಮಾಡ್ಕೊಂಡಿದ್ದಾಳೆ. ಹಾಗಾಗಿ ಸರಿ ನೀನೇ ಹೇಳು, ನಿನ್ನ ಚಾನಲ್ ಇಂಟ್ರೊಡಕ್ಷನ್ ಹೇಗೆ ಸ್ಟಾರ್ಟ್ ಮಾಡ್ತೀಯ ಹಾಗೆ ಹೇಳು ನೋಡ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಜನ್ಯ ಡ್ರೀಮ್ ವರ್ಲ್ಡ್ ಚಾನಲಿಗೆ ಇವತ್ತಿನ ಕಾರ್ಯಕ್ರಮಗಳನ್ನು ಮುಂದುವರಿಸುವ ಬನ್ನಿ.
ಹಾಂ, <laughs> ನೋಡಿದ್ರ, ಅವಳದ್ದು ಇನ್ನೂ ಇರುತ್ತೆ, ತುಂಬ ಎಲ್ಲ ಇರುತ್ತೆ, ನಾವೆಲ್ಲ ಇದೀವಲ್ಲ ಇವಾಗ, ಹಾಗಾಗಿ ಹೇಳ್ತಾ ಇಲ್ಲ. ಮತ್ತೆ ನೋಡಿ ಅಲ್ಲಿ ರಥ ಹೂ ಇದೆಯಲ್ಲ, ರಥ ಹೂ ತುಂಬ ಇದೆ ಇಲ್ಲಿ. ಕಾಡು ಪ್ರದೇಶ ಅಲ್ಲ, ರಥ ಹೂ ಇದೆ ತುಂಬ. ಅದನ್ನು ಹಿಡ್ಕೊಂಡು ಎಲ್ಲ ಆಟ ಆಡ್ತಾ ಇದ್ದಾರೆ. ಸೊ ಅಲ್ಲಿ ಹೋಗೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ಅಂದರೆ ಸರಿತಾ ನಮ್ಮ ಜೊತೆ ಇದ್ಲಲ್ಲ, ಹಾಗಾಗಿ ಅವಳು ಜನ್ನಿಗೆ ಮತ್ತು ಬೆನಿಷನಿಗೆ ಆಲ್ರೆಡಿ ಮುಂದೆ ಕರ್ಕೊಂಡು ಹೋಗ್ಬಿಟ್ಟು ರಥ ಹೂವನ್ನು ಕಿತ್ತು ಕೈಲಿ ಕೊಟ್ಟಿದ್ಲು. ಮತ್ತು ಚಿನ್ನು ಮತ್ತು ಜತ್ತು ನಾನು ಬರಬೇಕಾದ್ರೆ ಆಫ್ ಮೋರೆ ಹಾಕ್ಕೊಂಡು ನಿಂತ್ಕೊಂಡಿದ್ರು, ನಮಗೂ ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಕಿತ್ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಕಿತ್ಕೊಳ್ತಾ ಇದ್ದೀನಿ ನೋಡಿ. ನೀವು ನೋಡ, ತೋರಿಸಿ ಎಲ್ಲರೂ ರಥ ಹೂ ಹೇಗಿದೆ ಅಂತ. ನೋಡಿ, ಇದೇ ರಥ ಹೂ. ನಿಮ್ಮ ಊರಲ್ಲಿ ಈ ಹೂವಿಗೆ ಏನಂತ ಹೇಳ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಕೂಡ ತಿಳ್ಕೊಳ್ತೀವಿ ಅಲ್ವಾ ಜನ್ಯ?
ಹೌದು.
ಏನ್ ಹೇಳ್ತಾರೆ ನಮ್ಮೂರಲ್ಲಿ ಈ ಹೂಗೆ?
ರಥ ಹೂ.
ರಥ ಹೂವು ಅಲ್ವಾ?
ಹೌದು.
ಹೋಗುವಾ?
ಹೋಗುವ.
ನೋಡಿ ಇಲ್ಲಿ ಸಣ್ಣ ಚಿಕ್ಕದಾಗಿ ಒಂದು ಫಾಲ್ಸ್ ತರ ಇದೆ, ಆಟ ಆಡ್ತಾ ಇದ್ದಾರೆ ಮಕ್ಕಳು. ನೀರ್ ಹಾಕ್ಬಾರ್ದು, ಯಾರ ತಲೆ ಮೇಲೆ ನೀರ್ ಹಾಕ್ಬೇಡಿ ಬೆನಿಶಾ, ನೀರಲ್ಲಿ ಬೇಡಪ್ಪ. ಜತ್ತು ನಿಲ್ಲು.
ಇವ್ರನ್ನ ಇವಾಗ ಬಿಟ್ರೆ ಇಲ್ಲಿ ಸ್ನಾನ ಮಾಡ್ಬೋದು, ಆ ತರ ಇದ್ದಾರೆ. ಬಟ್ ನಾನು ಬಿಡಲ್ಲ, ಪೆಟ್ಟು ಸಿಗುತ್ತೆ.
ಹೋಯ್ ಮಾರ್ರೆ ನೀವು. ನೋಡಿ ಎಷ್ಟು ಶುದ್ಧ.
ಚಿನ್ನು ಈ ಕಡೆ ನೋಡು. ಹಾಗೆಯೇ ಸ್ನೇಹಿತರೆ, ಮಕ್ಕಳನ್ನ ಮತ್ತೆ ನಾನು ಅಲ್ಲಿಂದೆಲ್ಲ ಕರ್ಕೊಂಡು ಬಂದುಬಿಟ್ಟು ಅವರು ಊಟ ಮಾಡಿಕೊಂಡು ಮತ್ತು ಅವ್ರ ಕೆಲಸದಲ್ಲೆಲ್ಲ ತೊಡಗಿದ್ದಾರೆ. ಹಾಗೆಯೇ ಇದು ಮತ್ತೆ ವಿಡಿಯೋನ ನಾನು ಸಂಜೆಯಿಂದ ಕಂಟಿನ್ಯೂ ಮಾಡಿರುವಂಥದ್ದು. ಅಂದರೆ ಭಾವ ಸುಳ್ಯಕ್ಕೆ ಹೋಗಿದ್ರು ಪೇಟೆಗೆ, ಅಲ್ಲಿಂದ ಬರುವಾಗ ಮರವೈ, ಕಪ್ಪೆ ಚಿಪ್ಪು, ಮಳಿ ಅಂತ ಏನು ಹೇಳ್ತಾರೆ ಅದನ್ನು ತೊಗೊಂಡು ಬಂದಿದ್ರು. ನಾನು ಹಾಗೆ ಯಾರಿಗೂ ಇಲ್ಲಿ ಅಷ್ಟೊಂದು ಇದು ಕಪ್ಪೆ ಚಿಪ್ಪು ಮರವೈ ತಿಂದು ಗೊತ್ತಿಲ್ಲ, ಮಾಡಿ ಕೂಡ ಗೊತ್ತಿಲ್ಲ. ಹಾಗೆಯೇ ಇವತ್ತಿನ ಅಡುಗೆ ನಾನೇ ಮಾಡಬೇಕಾಗಿತ್ತು. ಸೊ ಅಕ್ಕ ನೀವು ಹೇಗೆ ಮಾಡ್ತೀರೋ ನಿಮ್ಮ ಸ್ಟೈಲಲ್ಲಿ ಹಾಗೆ ಮಾಡಿ ಅಂತಂದರು. ಅದಕ್ಕೋಸ್ಕರ ಇಲ್ಲಿ ರೆಡಿ ಮಾಡ್ತಾ ಇದ್ದೀವಿ ನೋಡಿ. ಅದು ಗಸಿ ಆದಮೇಲೆ ಈ ಥರ ಆಗುತ್ತೆ. ಯಾರಿಗಾದ್ರೂ ಇದು ರೆಸಿಪಿ ಬೇಕಂದರೆ ನನ್ನ ವಿಡಿಯೋದಲ್ಲಿ ಇದೆ, ಮಳಿ ಮತ್ತು ಕಾಡು ಮಾವಿನಕಾಯಿ ಹಾಕಿ ಮಾಡಿರುವಂಥ ಒಂದು ರೆಸಿಪಿ ಇದೆ, ಖಂಡಿತವಾಗ್ಲೂ ನೀವು ನೋಡ್ಕೊಂಡು ಬರಬಹುದು. ನಾನ್ ವೆಜ್ ತಿನ್ನೋರು ತುಂಬಾ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅಡುಗೆ ಎಲ್ಲ ಆದಮೇಲೆ ನೋಡಿ, ಇದು ಯಾನ್ವಿಕಾ ಮತ್ತು ಚಿಂಟು ಇಷ್ಟೋ ತನಕ ಅವರ ವೀಡಿಯೋ ಅಷ್ಟೊಂದು ಇರಲಿಲ್ಲ, ಚಿಂಟು ವೀಡಿಯೋ ಅಂತೂ ಇರದೇ ಇರಲಿಲ್ಲ ಸ್ಟಾರ್ಟಿಂಗಿಂದ. ಹಾಗಾಗಿ ಇಲ್ಲಿ ಇವಾಗ ನೋಡಿ ಚಿಂಟು ಮತ್ತು ಯಾನ್ವಿಕಾ ಆಟ ಆಡ್ತಾ ಇದ್ದಾರೆ. ದೊಡ್ಡ ಮಕ್ಕಳೆಲ್ಲ ಹೊರಗಡೆ ಇದ್ದಾರೆ, ಮನೆ ಹೊರಗಡೆ. ಇವರಿಬ್ಬರು ಸ್ವಲ್ಪ ಮನೆ ಒಳಗಡೆ ಇದ್ದಾರೆ. ಅವರಿಬ್ಬರು ಜೊತೆಗೆ ಆಟ ಆಡ್ತಾ ಇದ್ದಾರೆ ಅಂದರೆ ಒಬ್ಬರು ಹತ್ರ ಬೇಕು, ಯಾಕೆಂದರೆ ಚಿಂಟು ಸ್ವಲ್ಪ ಹೊಡೆದು ಬಿಡ್ತಾನೆ ಯಾನ್ವಿಕಂಗೆ. ಅದು ಅಂದರೆ ಗೊತ್ತಾಗಲ್ಲ, ಚಿಕ್ಕ ಮಕ್ಕಳಲ್ವ, ತುಂಬ ಚಿಕ್ಕ ಮಕ್ಕಳಲ್ವ, ಹಾಗಾಗಿ ಹೊಡಿಬೇಡ ದೂಡಬೇಡ ಅಂತಂದರೆ ಅವರಿಗೂ ಅರ್ಥ ಆಗಲ್ಲ. ಆಟ ಆಡ್ಕೊಳ್ತಾರೆ ಜೊತೆಗೆ, ಅವಳು ಕೂಡ ಹೊಡಿತಾಳೆ, ಆದರೆ ಇವನ ಪೆಟ್ಟು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಹಾಗಾಗಿ ಯಾರಾದರೂ ಕೂತ್ಕೊಂಡು ನೋಡ್ತಾ ಇರಬೇಕು. ಅವಳು ಯಾನ್ವಿಕನ ಹತ್ರ ನೀನು ಹಾರು, ಜಂಪ್ ಮಾಡು, ಡಾನ್ಸ್ ಮಾಡು ಅಂತ ಹೆಂಗೆ ಹೇಳ್ತೀವೋ ಹಾಗೇ ಮಾಡ್ತಾಯಿದ್ಲು. ಚಿಂಟು ಕೂಡ ತುಂಬಾ ಖುಷಿ ಪಟ್ಟಿದ್ದ. ಅಂದರೆ ಸ್ವಲ್ಪ ಮಳೆ ಎಲ್ಲ ಬಿಟ್ಟಿತ್ತಲ್ಲ, ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ಫ್ರೆಶ್ ಅಂತ ಅನಿಸ್ತಾ ಇತ್ತು. ಅಂದರೆ ಹೊರಗಡೆ ಎಲ್ಲ ಹೋಗ್ಬಿಟ್ಟು, ಸಂಡೇ ಬೇರೆ ಅಲ್ವಾ, ರಜೆ ಇತ್ತಲ್ವ, ಹೊರಗಡೆ ಎಲ್ಲ ಹೋಗಿ ಆಟ ಆಡ್ಕೊಳ್ತಾ ಇದ್ರು. ಹಾಗೆಯೇ ಇನ್ನು ಸಂಜೆ ಆಯಿತು ಅಂತ ಹೇಳಿದರೆ ನಮ್ಮ ಮೂರು ಜನ ಅಮ್ಮಂದ್ರಿಗೂ ಫುಲ್ ಬ್ಯುಸಿ ಆಗಿಬಿಡ್ತೀವಿ ನಾವು. ಮಕ್ಕಳಿಗೆ ಊಟ ಕೊಡೋದಂತೆ, ಸ್ನಾನ ಮಾಡಿಸೋದಂತೆ, ಅವ್ರಿಗೆ ನಿದ್ದೆ ಬಂದ ತಕ್ಷಣ ಮಲಗಿಸೋದಂತೆ, ಇದೆಲ್ಲ ಕೆಲಸದಲ್ಲಿ ಫುಲ್ ಬ್ಯುಸಿ ಆಗಿಬಿಡ್ತೀವಿ. ಅದ್ರ ಮಧ್ಯದಲ್ಲಿ ಚಿಕ್ಕ ಚಿಕ್ಕ ನೋವುಗಳನ್ನು ಮಾಡ್ಕೊಳ್ತಾ ಇರ್ತಾರೆ ಅವರು ನೋಡಿ. ಹೀಗೇನೆ ಎದುರು ಬದುರಾಗೋದು, ದುಡ್ಕೊಳ್ಳೋದು, ಹೊಡ್ಕೊಳ್ಳೋದು, ಅದೆಲ್ಲವನ್ನು ಫೇಸ್ ಮಾಡಿಬಿಟ್ಟು ನಾವು ಅವ್ರ ಜೊತೆ ಅವ್ರನ್ನೂ ಆಟ ಆಡೋಕೆ ಬಿಡಬೇಕು, ಅವ್ರ ಜೊತೆ ನಾವು ಕೂಡ ಸ್ವಲ್ಪ ಎಂಜಾಯ್ ಮಾಡಬೇಕು. ಹಾಗೆಯೇ ನೀವು ಇವತ್ತಿನ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದೀರಿ, ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ, ಹಾಗೆಯೇ ನನ್ನ ವಿಡಿಯೋವನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಿ ಎಲ್ರಿಗೂ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆಯೇ ವಿಡಿಯೋ ಮಧ್ಯದಲ್ಲಿ ಬರುವಂಥ ಆ್ಯಡನ್ನು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.